ಭಾರತ್ ಮಾತಾ ಕಿ. ಈ ಕೆಟ್ಟ ಸರ್ಕಾರ ಮಗು ಹುಟ್ಟೋದ್ರಿಂದ ಸಾಯೋದು ಕೂಡ ಇವರು ದುಡ್ಡುಗಳು ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಡೆತ್ ಸರ್ಟಿಫಿಕೇಟ್ ಮತ್ತೆ ಬರ್ತ್ ಸರ್ಟಿಫಿಕೇಟ್ ಹುಡ್ದಾಗ ಗೊತ್ತಾಗಲ್ಲ ಮಗುಗೆ, ಸತ್ತಾಗ ಗೊತ್ತಾಗಲ್ಲ. ಇಂಥ ಕೆಟ್ಟ ಸರ್ಕಾರ ಬಂದು ಜನರು ಇವಾಗ ಬಾಯಿ ಪಡ್ಕೊಂತಾ ಇದ್ದಾರೆ. ಬಸ್ ಚಾರ್ಜ್ ಮುಂಚೆ ನೆಗ್ಲಿಯಿಂದ ಮುಳಬಾಗಿಲ್ಗೆ 15 ರೂಪಾಯಿ ಇತ್ತು, ಇವಾಗ 30. ಹೆಂಡತಿ ಹತ್ರ ಫ್ರೀ ಅನ್ನೋದು, ಗಂಡನ ಹತ್ರ ಕಿತ್ಕೊಡೋದು. ಇಂಥ ಕೆಟ್ಟ ಸರ್ಕಾರ ನಮ್ಗೆ ಬೇಕಾ? ನಾವು ಅಹೋರಾತ್ರಿಗೆ ಹೋದ್ವಿ ಧರಣಿಗೆ. ಆ ಧರಣಿಯಲ್ಲಿ ನಿಜವಾಗ್ಲೂ ಹೇಳ್ತಾ ಇದೀವಿ, ನಮ್ಗೆ ಸೂಚನೆ ಕೊಟ್ರು 224 ಕ್ಷೇತ್ರದಲ್ಲೂ ನೀವು ಧರಣಿ ಮಾಡ್ಬೇಕು, ಹಿಂಗೆಲ್ಲ ಮೋಸ ಆಗ್ತಾ ಇದೆ. ಹಾಲ್ ರೇಟ್ 4 ರೂಪಾಯಿ, ಪೆಟ್ರೋಲ್ ರೇಟ್ 3 ರೂಪಾಯಿ, ಮತ್ತೆ ಬಂದು ಮೆಟ್ರೋ ರೇಟ್ ಜಾಸ್ತಿ, ಮತ್ತೆ ನಾವು ರಿಜಿಸ್ಟ್ರೇಷನ್ ಮಾಡೋ ಖರ್ಚಿನ ಮೇಲೆ ದುಡ್ಡು ಜಾಸ್ತಿ. ಪ್ರತಿಯೊಂದು ಮಕ್ಕಳಿಂದ ಹಿಡಿದು ಒಂದು ಬೆಂಕಿ ಪಟ್ಟಣದಿಂದ ಹಿಡಿದು ರೈಲ್ವೆವರೆಗೂ ಆ ಭ್ರಷ್ಟಾಚಾರದಲ್ಲಿ ಸ್ಟೇಟ್ ಗೌರ್ಮೆಂಟ್ ಏನಿದೆಯೋ ಎಲ್ಲ ಕಲೆಕ್ಷನ್ ಕಿಂಗ್ಗಳಾಗಿದ್ದಾರೆ. ಒಂದು ಪೋಸ್ಟ್ ಬೇಕಂದ್ರೆ 15 ಲಕ್ಷ, 20 ಲಕ್ಷ. ತಾಲೂಕ್ ಆಫೀಸಲ್ಲಿ ಒಂದು ಪೋಸ್ಟ್ ಬೇಕಂದ್ರು ಕೂಡ ಅವ್ರು ಮುಂಚೆ ಬೇರೆ ಸರ್ಕಾರ, ನಮ್ಮ ಸರ್ಕಾರ ಇದ್ದಾಗ ಹಂಗೆ ಬರ್ತಾ ಇದ್ರು, ಟ್ಯಾಲೆಂಟ್ ಮೇಲೆ ಕೊಡ್ತಾ ಇದ್ವಿ. ಇವಾಗ ಹೆಂಗೆ ಅಂದ್ರೆ ನಿನ್ನ ರೇಟ್ ಏನು, ನಿನ್ನ ಒಂದು ಏನೇ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಹೋಗ್ಬೇಕಂದ್ರೆ ಫಿಕ್ಸೆಡ್ ಆಗೋಗಿದೆ. ಅಂತ ಸರ್ಕಾರ ಬಂದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಗೆ ದೇವರಾಣಿಗೆ ಹೇಳ್ತಾ ಇದ್ದೀನಿ, ಇಂಥ ಕೆಟ್ಟ ಸರ್ಕಾರ ಯಾವಾಗೂ ನೋಡಿಲ್ಲ ಅಂತ ಜನ ಹೇಳ್ಕೊಂತ ಇದಾರೆ. ಅದನ್ನ ನಾವು ಕೇಳಿಸ್ಕೊಂತ ಇದೀವಿ. ಪ್ರತಿ ಪಂಚಾಯತಿಯಿಂದ ಹಿಡಿದು ರಾಜ್ಯ ಇದು ವಿಧಾನಸೌಧವರೆಗೂ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ನಾನು ಮಾತಾಡಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.